ಕರ್ನಾಟಕದ ಮಹಾಜನತೆ
ಇನ್ನೂ ಜೋರ ಮಾತಾಡ್ಬೇಕು.
ಎರಡು ಸಾವಿರದ ಇಪ್ಪತ್ತ್ಮೂರು ಮೇ ಹದಿಮೂರನೇ ತಾರೀಕು ನಮ್ಮೆಲ್ಲರೂ ಕೂಡ ಒಂದು ದೊಡ್ಡ ಸಂದೇಶವನ್ನ ಕೊಟ್ಟಿದ್ದಾರೆ. ಸರ್ಕಾರದ ಮೇಲೆ, ಕಾಂಗ್ರೆಸ್ ಪಕ್ಷದ ಮೇಲೆ ಅಪಾರವಾದಂಥ ವಿಶ್ವಾಸ, ನಂಬಿಕೆಯನ್ನು ಇಟ್ಟು ನೂರ ಮೂವತ್ತಾರು ಸೀಟ್ ಕೊಟ್ಟು ಇವತ್ತು ನಮ್ಮ ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದಾರೆ. ಈಗ ನೂರ ಮೂವತ್ತಾರಿಂದ ನೂರ ಮೂವತ್ತೆಂಟಾಗಿದೆ. ಇಬ್ಬರು ಜನ ಪಕ್ಷೇತರವಾಗಿ ನಮಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ನೂರ ನಲವತ್ತು ಸೀಟ್ ಇರುವಂತ ಒಂದು ಬಲಿಷ್ಠವಾದಂತ ಒಂದು ಸರ್ಕಾರ, ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿದ್ರೂ ಕೂಡ ಡಬಲ್ ಇಂಜಿನ್ ಸರ್ಕಾರಕ್ಕೆ ಅವಕಾಶ ಕೊಡದೆ ಈ ರಾಜ್ಯಕ್ಕೆ ಕಾಂಗ್ರೆಸ್ ಸರ್ಕಾರ ಬರಬೇಕು ಅನ್ನೋ ದೃಷ್ಟಿಯಿಂದ ಬಹುಮತವನ್ನು ವ್ಯಕ್ತಪಡಿಸಿದ್ದಾರೆ. ಎರಡು ವರ್ಷದ ಸಂಭ್ರಮ ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ದೇವೆ. ಇಪ್ಪತ್ತನೇ ತಾರೀಕು ವಿಜಯನಗರ ನಾ ಆಯ್ಕೆಯನ್ನು ಮಾಡಿ ವಿಜಯನಗರದಿಂದ ನಾವು ಅನೇಕ ಕಾರ್ಯಕ್ರಮವನ್ನು ಬೇರೆ ಬೇರೆ ಜಿಲ್ಲೆಯಲ್ಲಿ ನಾವು ಮಾಡಿದ್ದು. ಆದರೆ ಈ ಭಾಗಕ್ಕೆ ಒಂದು ಹೆಚ್ಚಿಗೆ ಶಕ್ತಿಯನ್ನು ಕೊಡಬೇಕು. ಈಗ ಐದು ಗ್ಯಾರಂಟಿಗಳನ್ನು ಅನುಷ್ಠಾನ ತರಬೇಕಾದ್ರೆ ಮೈಸೂರು, ಗುಲ್ಬರ್ಗ, ಬೆಂಗಳೂರು ಹೀಗೆ ಹಲವಾರು ಕಡೆ ನಾವು ಮಾಡ್ಕೊಂಡು ನಾವು ಬಂದಿದ್ದೇವೆ. ತುಮಕೂರಿನಲ್ಲೂ ಒಂದು ದೊಡ್ಡ ಕಾರ್ಯಕ್ರಮವನ್ನು ನಾವು ಮಾಡಿದ್ದು. ಹಾಗೆ ಇವತ್ತು ನಾವು ಈ ಸಂಭ್ರಮನ ವಿಜಯನಗರದಿಂದ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಇವತ್ತು ಇಪ್ಪತ್ತನೇ ತಾರೀಕು ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅದ್ರ ಪ್ರಯುಕ್ತ ಜನರಿಗೊಂದು ಹೊಸ ಶಕ್ತಿಯನ್ನು ತುಂಬಬೇಕು. ಏನು ಪರಿಷ್ಠ ಜಾತಿಗೆ ಸೇರಿದಂಥ ಲಂಬಾಣಿ ತಂಡಗಳು ಮತ್ತು ಹಟ್ಟಿಗಳು, ಕೆಲವು ಗೊಲ್ಲರಟ್ಟಿಗಳು, ಹೀಗೆ ಅನೇಕರು ಕೆಲವು ರೆವಿನ್ಯೂ ಲ್ಯಾಂಡ್ಗಳಲ್ಲಿ ಇಟ್ಕೊಂಡು ಅವ್ರಿಗೆ ಯಾರಿಗೂ ಕೂಡ ಪಟ್ಟ ಸಿಕ್ಕಿರಲಿಲ್ಲ. ಹಿಂದೆನೇ ನಾವು ಘೋಷಣೆ ಮಾಡಿದ್ದು. ಹಿಂದೆ ಘೋಷಣೆ ಮಾಡೋದು ಕೂಡ ಅವ್ರಿಗೆ ಬಿ ಜೆ ಪಿ ಸರ್ಕಾರ ಎಲ್ಲರಿಗೂ ಕೂಡ ಕೊಡಲಿಕ್ಕೆ ವಿಫಲ ಆಯಿತು ಮಧ್ಯದಲ್ಲಿ. ಸೊ ಈಗಾಗಲೇ ನಮ್ಮ ರೆವಿನ್ಯೂ ಇಲಾಖೆ ವತಿಯಿಂದ ಕೃಷ್ಣ ಬೈರೇಗೌಡರು ಅದಕ್ಕೆ ಮಂತ್ರಿ ಆಗಿದ್ದಾರೆ. ಒಂದು ಲಕ್ಷ ಆ ಪಟ್ಟಗಳನ್ನು ಕೊಡಲಿಕ್ಕೆ ಈಗಾಗಲೇ ನಾವು ಸಿದ್ಧತೆಯನ್ನು ನಾವು ಮಾಡ್ಕೊಂಡಿದ್ದೇವೆ. ಆ ಪಟ್ಟವನ್ನು ಸ್ವೀಕಾರ ಮಾಡುವಂಥವ್ರು ಒಂದು ಐವತ್ತು ಸಾವಿರ ಜನ ಈ ಹತ್ತಿರ ಇರೋ ಜಿಲ್ಲೆಯಿಂದ ನಾವು ಅವ್ರನ್ನೆಲ್ಲ ಆಹ್ವಾನಿಸ್ತಾ ಇದ್ದೇವೆ.